ಸಮಯ ಎಷ್ಟು ಗಂಟೆ ಆಯಿತು? ಹಾಂ, ಸಮಯ ಕರೆಕ್ಟಾಗಿ 12 ಗಂಟೆಗೆ ಇನ್ನೂ 5 ನಿಮಿಷ ಐತಿ. ನಮ್ಮ ಸ್ವತಂತ್ರ ಸಿಕ್ಕಿದ್ದು ಮಿಡಲ್ ರಾತ್ರಿ, ಮಧ್ಯರಾತ್ರಿ. ನಾವು ಹೊಂಟಿದ್ದು ಇವಾಗ ಮಧ್ಯರಾತ್ರಿ. ಸ್ವತಂತ್ರ ಆಚರಣೆ 78ನೇ ಇಂಡಿಪೆಂಡೆನ್ಸ್ ಡೇನ ಸೆಲೆಬ್ರೇಟ್ ಮಾಡೋಕೆ ಹೊಂಟದ್ದು ನಾವು. ಬರ್ರಿ, ಎಲ್ಲಿ ಹೊಂಟಿಲ್ಲ, ಸುಮ್ಮೊಂದು ರೌಂಡ ಬೆಂಗಳೂರು ಸಿಟಿ ತಿರುಗಾಡ್ಕೊಂಡು ವಿಧಾನಸೌಧ ನೋಡ್ಕೊಂಡು ಬರ್ಬೇಕಂತ ಹೊಂಟದೆವು. ನಿಮಗೆಲ್ಲರಿಗೂ ಸ್ವತಂತ್ರ ದಿನದ ಶುಭಾಶಯಗಳು.
Happy Independence Day.
Road ಬೈಕ್ಗಳು tin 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 tin. Kamakshi Palya ಇದು ಟೋಲ್ಗೇಟ್. ಇಲ್ಲಿ ಟೋಲ್ಗೇಟ್ ಯಾಕತ್ತಾರ ಅಂತ ನನಗೂ ಗೊತ್ತಾಗಿಲ್ಲ ಇದುವರೆಗೆ. ಇಲ್ಲಿ ಟೋಲ್ಗೇಟ್ ಯಾಕತ್ತಾರ ಇದಕ್ಕೆ?
ಏನು ಎಲ್ಲಿ
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಈ ಇದು ಏರಿಸಿ
ನಮಗೆ ಗೊತ್ತಾಗಲ್ಲ.
ಇದಕ್ಕೆ ಟೋಲ್ಗೇಟ್ ಅಂತ ಕರೀತಾರ.
ಹೋದ್ರ ಟೋಲ್ಗೇಟ್ ಅಲ್ಲಿ ಅವ್ರು ಕಂಟ್ರೋಲ್ ಮಾಡ್ತಿರ್ತಾರ, ಅದಕ್ಕೆ ಟೋಲ್ಗೇಟ್ ಅಲ್ಲಿ ಇದು ಬರ್ತೈತಿ.
ಇಲ್ಲಣ್ಣ, ಅದು ಏನೋ ಮುಂಚೆ ಇಲ್ಲಿ ಟೋಲ್ಗೇಟ್ ಐತೆ ಅನ್ಸೈತೆ. ಮಾಗಡಿ ರೋಡ್ ಟೋಲ್ಗೇಟ್ ಅಂತಾರ ಇದಕ್ಕೆ. ಮುಂಚೆ ಮಾಗಡಿ ರೋಡ್ ಸ್ವಲ್ಪ ಟೋಲ್ಗೇಟ್ ಇತ್ತ ಏನಿತ್ತ ಗೊತ್ತಿಲ್ಲ. ಏನ್ರ ಇರ್ತಾವಿರು,
Why? I don't understand.
ಹೇಳೋಕ್ಕಾಗಲ್ಲ ಬಿಡೋಕ್ಕಾಗಲ್ಲ. ಬೆಂಗಳೂರು ಎಷ್ಟು ಶಾಂತ ಐತೆ ನೋಡಣ್ಣ ರಾತ್ರಿ.
ಅಲ್ಲ, ಜನ ಎಲ್ಲ ಊರಿಗೆ ಬಿಟ್ರಲ್ಲ ಅದಕ್ಕೆ.
ಹಾಂ ಹೌದು, ವೀಕೆಂಡೆಲ್ಲ ಎಲ್ಲ ಊರು ಬಿಟ್ಟು ಹೋಗಿರ್ತಾರೆ ಇವತ್ತು. ಸಮಯ ಎಷ್ಟಾಯ್ತು? ಏ ಅಣ್ಣ, ಏ 12 ವಯಸ್ಸು ಸ್ವತಂತ್ರ ಸಿಕ್ತು ನಮಗೆ ಅಣ್ಣ.
ಹ್ಮ್ ಹ್ಮ್ ಅದಕ್ಕೆ ಆರಾಮ್ಸೆ ಹೊಂಟಿವಿ.
12 ವಯಸ್ಸು ಸ್ವತಂತ್ರ ಸಿಕ್ಕತ್ತೆ. ಸ್ವಾತಂತ್ರ್ಯ.
ಸಿಕ್ಕಿರ್ಲಿಲ್ಲ ಅಂದ್ರೆ ರಶ್ನಾಗಿರ್ತಿದ್ವಿ.
GT mall ಬಂದ್ ಮಾಡ್ರಿ, ಮತ್ತೆ ಚಾಲು ಮಾಡ್ರಲ್ಲ.
ಯಾವ್ದು?
ಏನು ಬಂದ್ ಮಾಡ್ರಲ್ಲ, ಕೇಸ್ ಆಗಿತ್ತಲ್ಲ ಒಂದು.
ಯಾಕ? ಏನ್ ಕೇಸ್ ಆಗಿತ್ತು?
ಇದು ರೈತ ಒಬ್ಬ ಪಂಚೆ ಹಾಕೊಂಬಂದ್ರ ಅಂತೇಳಿ ಒಳಗೆ ಬಿಟ್ಟಿರ್ಲಿಲ್ಲ.
ನಿಮ್ಮನ್ನ ಬಿಡ್ತೀವಿ ಬಿಡಲ್ಲ ಅಂತ ಹೇಳ್ತಿಲ್ಲ, ನಿಮ್ಮನ್ನ ಬಿಡ್ತೀನಿ. ಅವ್ರು ಪಂಚೆ ಹಾಕಿದ್ರಲ್ಲ, ಅವ್ರು ಪ್ಯಾಂಟ್ ಹಾಕೊಂಡ್ ಬನ್ನಿ, ಬಿಡ್ತೀವಿ ನಾವೇ ಆ ಥರ.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಇದು GT mall ಅದ.
ಹಾ ಹೌದು.
ಇದು ಕ್ಲೋಸ್ ಮಾಡ್ರು, ಅದು ಟ್ಯಾಕ್ಸ್ ಬೇರೆ ಕಟ್ಟಿರೋದು ಕ್ಲೋಸ್ ಮಾಡಿದ್ರು.
ಹ್ಮ್
ಆಮೇಲೆ ಮತ್ತೇನೋ ಮಾಡಿ ಓಪನ್ ಮಾಡ್ಯಾರ. ಪ್ರಾಣಸಖಿ ಇದನ್ನ ಹೇಳಿದ ಪಿಕ್ಚರ್ ನಾಳೆ ರಿಲೀಸ್ ಅಲ್ಲ.
ಹ್ಮ್ ನಾಳೆ 15 ನಿಮಿಷ.
ನಮಗೆ ಬ್ಲೇಡ್ ಹಾಕ್ತಾರ ಅವ್ರು.
ಯಾರು?
ಅಲ್ಲಿ ದುಡ್ಡು ಭಾಳ ಐತದ, ದುಡ್ಡು ಸ್ವಲ್ಪ ಕಾಸ್ಟ್ಲಿ ಐತಿ.
ಹಾ,
This is business.
ಏನೋ ಓಪನ್ ಐತಿ ನೋಡು.
ಏ ಇಲ್ಲ,
ನೋಡಿ ಲೈಟಿಂಗ್ ಮಿಂಚಾಗತ್ತ ನೋಡಲ್ಲಿ,
ಜನ ಇಲ್ಲ, ಲೈಟಿಂಗ್ ನಡೀತದೆ, ಜನ ಇಲ್ಲ.
ಜನ ಕಾಣಿಸೋರಟ್ಟು. ನಾ ಪಿಕ್ಚರ್ ಶೋ ಇರ್ತೈತಿಲ್ಲ, ಪಿಕ್ಚರ್ ಶೋ 12ರ ತನಕ ಇರ್ತೈತಿಲ್ಲ, 12 1:30 ತನಕ, 12 1:30 ತನಕ ಇರ್ತೈತಿ
अरे कहना क्या चाहते हो?
Picture show.
Punjabi
ನೀ ಯಾವಾಗ ಸೂಟಿ ತೊಗೊಂಡ್ ಬರಲ್ಲ ಬಿಡಲ್ಲ, ಬಂತಿ ಊರಿಗೆ ಹೊಕ್ಕನತಿ.
ಹಾಂ.
ಬಂದಿನ ಒಂದಿನ ಫ್ರೀಯಾಗಿ ಬರಲ್ಲ, ನೀ ಊರಿಗೆ ಹೋಗಕ ಬರ್ತಿ ಒಟ್ಟು.
ಬ್ಯಾಗು ಹಿಡಿ ಸೀದಾ ನಡಿ, ಬೋರ್ಡು ನೋಡಿ ಬಸ್ಸು ಹಿಡಿ.
ಫ್ರೀಯಾಗಿ ಬಂದ್ರ ಮಾಡ್ರೆ ಎಲ್ರು ಹೋಗ್ಬೋದು ಮಾಡ್ಬೋದು. ನೀವು ಬಿಟ್ಕೊಂಡು ಒಂದಿನ ಬರ್ತಿ, 2 ದಿನ ಹೊಕ್ಕಣತಿ.
अबे जल्दी बोल, कल सुबह पनवेल निकलना है।
ಎಷ್ಟು ವಿಶಾಲವಾಗೈತೆ ನೋಡಿ ಬೆಂಗಳೂರಿಗೆ. ಆದ್ರೂ ಮಂದಿ ಹೋಗಾರ ಭಾಳ ಮಂದಾರ ಖರೆ. ಇವತ್ತು ಗಾಡಿ ಭಾಳ ಅದಾವಣ್ಣ.
ಹ್ಞೂ, ಎಷ್ಟೊಂದು ಟ್ರಾಫಿಕ್ ಐತಿ 12 ಆದ್ರು.
ಇವತ್ತು ನಾ ವೆಹಿಕಲ್ ಜಾಸ್ತಿ ಇದಾವ ಇವತ್ತನ.
ಇವಾಗಿಲಿಂದ ಫುಲ್ ಟ್ರಾಫಿಕ್. ಗಣೇಶನ ಹಬ್ಬಕ್ಕ, ನೆಕ್ಸ್ಟ್ ದಸರಾಕ, ದೀಪಾವಳಿಗೆ, ಓಣಮ್ಮಿಗೆ.
ಸೀಸನ್ ಇದು ಇದು
ಓಣಮಿಗೆ ನಮ್ಮ ಕಡೆಗೆ ಅಲ್ಲಿ BTM layout, Saint John's.
ಆ ಕಡೆ Kerala ಸೈಡ್ದಾರ, ಈ ಕಡೆದಾರ Kerala Tamil Nadu.
ಹಾಂ, ಚೆನ್ನಾಗಿ ಮಾಡ್ಯಾರ.
Bengaluru western railways, Bengaluru railway ನಿಲ್ದಾಣ, ಮೆಜೆಸ್ಟಿಕ್. ಲೈಟಿಂಗ್ ಗಿಟಿಂಗ್ ಪಾಟ್ ಮಾಡ್ಯಾರ. ಮತ್ತೆ ಇದಕ್ಕೆ ಯಾವುದೋ ಸರ್ಕಲ್ ಅತ್ತಾರಣ್ಣ, ಇದಕ್ಕೆ ಯಾವುದೋ ಸರ್ಕಲ್ ಅತ್ತಾರ.
ಹ್ಞೂ, ಯಾವ್ದು ಇದಕ್ಕ?
ಹಾಂ, ಇದು ಯಾವುದೋ ಸರ್ಕಲ್ ಐತಣ್ಣ, ಯಾವುದೋ ಐತಿ, ನೆನಪಾಗ್ತಿಲ್ಲ, ನೆನಪಾಗೋಣ ಹೇಳ್ತೀನಿ.
ಇದು ಗೊತ್ತಿಲ್ಲಪ್ಪ.
ಓಕೆ ಬರ್ರಿ, ಇರಲಿ ಯಾವುದೊಂದು ಸರ್ಕಲ್ ಇರಲಿ. ಇಲ್ಲಿದ ಮೆಜೆಸ್ಟಿಕ್ ನಾವು ಹೋಗ್ಬೇಕಾಗಿರೋದು ಎಲ್ಲಿಗೆ ಅಂದರೆ ವಿಧಾನಸೌಧಕ್ಕೆ. ನೀ ಯಾಕೆ ಆಂಬುಲೆನ್ಸ್ ಅವಾಗಿಂದ ಹೊಂಟಾವು? ನಾಳೆ ಸಂಬಂಧ ಈಗ ಹೊಂಟಾರ, ಈಗ ಹೋಗೋದಾದ್ರೆ ಆಂಬುಲೆನ್ಸ್ ಮಗನ ಇದನ್ನ ಹಾಕೊಂಡು ಹೊಂಟಾರ. ನೋಡಪ್ಪ ಗಾಡಿ ಇವತ್ತು ಮಂದಿ ವಿಧಾನಸೌಧಕ್ಕೆ ಮುಕ್ಕರೇ ಇರ್ತಾರ. ಏನಂತಾರ, ವಿಧಾನಸೌಧದ ಮುಂದೆ ಮಂದಿ ಮುಕ್ರಿರ್ತಾರ ಇಲ್ಲ?
ತುಂಬಿ ಬಿಟ್ಟಿರ್ತಾರೆ, ತುಂಬಿ ತುಳುಕಾಡ್ತಾರೆ.
ಓಕೆ ಬರ್ರಿ ನೋಡೋಣ ಹೆಂಗೈತಿ.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಲೈಟ್ ಇಟ್ಟಾನೋ ತೆಗ್ದಾರ ನೋಡ್ಬೇಕು ಪೈಲ. ಲೈಟ್ ಆರ್ಸ್ಯಾರೋ, ಲೈಟ್ ಆರ್ಸ್ಯಾರ.
ಗಂಟೆ ಅಂತ ಆನಾರ ಮಾಡ್ಬೇಕಿತ್ತಲ್ಲ.
12, 12:20 ಆಗೈತೆ. ಆಡ್ಸಾರ ಮಕ್ಕಳು. This is so sad ಅಣ್ಣ. ನೋಡಿ ಮಂದಿ ಆಡ್ರೈತಿ ಪಾಪ, ಅದ ಅವ್ರ ಸಂಬಂಧ ಆನ್ ಮಾಡ್ಬೇಕಲ್ಲ.
चीटिंग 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 करता है तू।
ಸಿಕ್ಕಾಪಟ್ಟೆ ಮಂದಿ ಬಂದಿದೆ ಪಾಪ ಇಲ್ಲಿ. ನೋಡ್ಲ ಮಂದಿ ಎಷ್ಟು ನಮ್ಮ ಎಷ್ಟು ಮಂದಿ ಅದಾರ ನೋಡಿ ಇಲ್ಲಿ.
ಓಹೋ, ಜನ ಸಾಗರ.
ಮೈ ಗಾಡ್, ಯಬ್ಬ ಏನಣ್ಣ ಜಾತ್ರೆ. ಎಲ್ಲ ಕಡೆ ಲೈಟ್ ಐತಿ, ಇಲ್ಲೇ ಯಾಕೆ ತೆಗ್ದಾರು? ಕರೆಂಟ್ ಗಿರೆಂಟ್ ಹೋಗ್ಯಾವಣ್ಣ? ಕರೆಂಟ್ ಹೋಗ್ಯಾವ ಅನ್ಸೈತಿ ಮೋಸ್ಟ್ಲಿ. ಕರೆಂಟ್ ಹೋಗ್ಯಾವ ಅನ್ಸೈತಣ್ಣ. ಅಣ್ಣ ಮೋಯೆ ಮೋಯೆ. ಇವತ್ತರ ಒಂದಿನ ಸ್ವತಂತ್ರ ದಿನ ಐತೆ. ಇವತ್ತೊಂದರ ಲೈಟ್ ಹಾಕಕ್ಕೆ ರೋಗ ಯಾರಿಗೆ? ಶೀಟ್.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಜನಸಾಗರ.
ಇಲ್ಲ, ನಾವು
ಲೈಟಿಂಗ್ ನೋಡ್ಬೇಕಂತ ಬಂದ್ರ ಇದೆ ಸೊ ಸ್ಯಾಡ್.
ಎಲ್ಲಿ ಹೋಗಿರಲ್ಲ ಮತ್ತೆ. ಎಲ್ಲರೂ ಆಗ್ಲಾದ್ರೂ ಬರ್ಬೇಕಿತ್ತು, ಜನ ಎಲ್ಲ ಬರ್ಬೇಕಿತ್ತಲ್ಲ.
Light show ಅಂತ ನೋಡಕ್
ಸ್ವತಂತ್ರ ದಿನಾಚರಣೆ ದಿನ ಸ್ವತಂತ್ರವಾಗಿ ನಮಗಿರಕ್ಕೆ ಸ್ವತಂತ್ರವಾಗಿಲ್ಲನ?
ಸ್ವತಂತ್ರ ಇರಾಕ ಬಿಡ್ತಿಲ್ಲ. ಇಲ್ಲ, ಹಿಂಗ ಆಗ ಹೇಳ್ದೆ ಪೊಲೀಸ್, ಹಿಂಕಡೆ ಮಂದಿ ದಿನ ಭಾಳ ಇತ್ತಂತೇಳಿ. ಹಿಂಕಡೆ ಹಾಫ್ ಅನ್ ಅವರ್ ಮುಂಚೆ ಬಂದ್ರೆ ಇನ್ನೂ ಸಿಕ್ಕಾಪಟ್ಟೆ ಜನ ಇದ್ರತ್ತ.
ಯಾರು ಇವರೆಲ್ಲ?
ಅದಾದ ಗಲಾಟೆ ಆಗತ್ತಿರ್ಬೇಕು, ಅದಕ್ಕೆ ಲೈಟ್ ಬಂದ್ ಮಾಡಿಸಿರ್ಬೇಕು. ಬಟ್ ಸ್ವತಂತ್ರ ದಿನಾಚರಣೆ ಅಂದ್ರೆ ಸ್ವತಂತ್ರವಾಗಿ ಇರಾಕ್ ಬಿಡ್ತಿಲ್ಲಲ್ಲ.
ನಮ್ ದೇಶ ರೀ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಓಕೆ, ವಿಧಾನಸೌಧಕ್ಕೆ ಒಂದು ಬಾಯ್ ಹೇಳ್ರಲ್ಲ. ಸ್ವಾತಂತ್ರ್ಯ ದಿನಾಚರಣೆ ದಿನ ನಮ್ಮ ಸ್ವತಂತ್ರ ಇಲ್ಲ, ಏನು ಮಾಡೋಕ್ಕಾಗಲ್ಲ. ಲೈಟಿಂಗ್ ಅಂತೂ ಇಲ್ಲ. ಅಲ್ಲಿದ ಸುಮ್ ಬಂದಿದ್ದಕ್ಕೊಂದು ವೇಸ್ಟ್ ಆಯ್ತು, ಸುಮ್ ಬರ್ಬೇಕು ಹೋಗ್ಬೇಕಾಯ್ತು,
ಮೇಲೆ ಇನ್ನೂ ಏನೇನು ನೋಡ್ಬೇಕು.
ಏನು ಮಾಡೋಕ್ಕಾಗಲ್ಲ. ಲೈಟಿಂಗ್ ಇದ್ರೆ ಮಸ್ತ್ ಇರ್ತೈತಿ, ದಿನ ಮಂದಿನೂ ಹಂಗೆ ಇರ್ತಿದ್ರು. ಲೈಟಿಂಗ್ ಇದ್ರ ಮಂದಿನೂ ಸಿಕ್ಕಾಪಟ್ಟೆ ಜನ ಜನನೂ ಸಿಕ್ಕಾಪಟ್ಟೆ ಇರ್ತಾರನ. ಹಾಂ, ಗೊತ್ತ್ರಿ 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 ಗೊತ್ತ್ರಿ.
2 ಗಂಟೆ ಬಂದಿದ್ದಿಲ್ಲ ನೋಡಿ, ಹೋದ ವಾರದಾಗ ನೋಡಿದ್ನಿ.
ಅದಕ್ಕೆ ಕೇಳತ್ತೀನಿ, ಈ ಟೈಮಲ್ಲಿ ಬರೋರೆಲ್ಲ ಅದಕ್ಕಾಗಿ.
ಎಷ್ಟೋ ಕಂಟ್ರೋಲ್ ಆಗೈತಿ. ಅವಾಗ ಮೊದ್ಲು ಇನ್ನ ನೀನ್ ಇನ್ನ ಬೆಂಗಳೂರಿಗೆ ಬಂದಿರ್ಲಿಲ್ಲ.
ಹಾಂ,
ಅವಾಗ ನಾ ಬರ್ಬೇಕಂದ್ರು ಇಲ್ಲೇ ಬರ್ಬೇಕಿತ್ತಲ್ಲ. ಎಲ್ಲಿ BMTC bus ಸ್ಟ್ಯಾಂಡ್ನಾಗ ಈ ಕಡೆಗೆ ಬಂದು ಈ ಕಡೆಯಿಂದ ಈ ಕಡೆಗೆ ಬರಕು, ಅಲ್ಲಿ ಆನಂದರಾವ್ ಸರ್ಕಲ್ಗೆ ಹಂಗೆ ಹೋಗ್ಬೇಕಂದ್ರೆ ಅಂಡರ್ ಗ್ರೌಂಡ್ ಪಾಸ್ ಆಗ್ಬೇಕಿತ್ತ.
ಯಪ್ಪ,
Railway station ಹೋಗ್ಬೇಕಂದ್ರೆ under ground pass ಆಗ್ಬೇಕಿತ್ತು.
railway under pass.
Under ground pass ಆಗೋದು ಎಷ್ಟು ಕಷ್ಟ ಇತ್ತು ಅಂತ ಗೊತ್ತ.
ಓಕೆ, ಒಂದು ರಾತ್ರಿ ಚಿಕ್ಕ ಪುಟ್ಟ ರೈಡ್ನ ಇಲ್ಲಿಗೆ ಮುಗಿಸೋನು. ಎಲ್ಲರಿಗೂ ಮತ್ತೊಮ್ಮೆ ಮೊಗದೊಮ್ಮೆ 78ನೇ ಸ್ವತಂತ್ರ ದಿನದ ಶುಭಾಶಯಗಳು. Happy Independence Day. Okay, bye, ಮತ್ತೆ ಸಿಗುನು. Tata, bye bye, good night.